ಬೆಳಗ್ಗೆ ಏಳು ಗಂಟೆಗೆ ಇಲ್ಲಿ ಜಬಲ್ಪುರ್ ನೋಡಿ, ಜಬಲ್ಪುರ ಹಿಂಗನ ಘಾಟ್ ದರೋಡ ಕಡೆ ನಿಲ್ಲಿಸಿದ್ದಾರೆ. ಹೈವೇ ರೋಡ್ ಇದು. ಹೈವೇ ರೋಡಲ್ಲಿ ಆ ಕಡೆ ಅಲ್ಲಿ ವಾಶ್ರೂಮ್ ಇದೆ, ಎರಡು ವಾಶ್ರೂಮ್ ಇದೆ. ವಾಶ್ರೂಮಲ್ಲಿ ನಾವು ಹೋಗಿ ಮುಖ ಕೈಕಾಲು ತೊಳ್ಕೊಂಡು ನಮ್ಮದು ಬೆಳಗ್ಗೆದೇನಿದೆ ಎಲ್ಲ ಮುಗಿಸ್ ಮುಗಿಸ್ಕೊಂಡು ಬಂದು ನಾನು ಹಿಂಗೆ ಅಲ್ಲೇ ಡ್ರೆಸ್ ಚೇಂಜ್ ಮಾಡೋಕ್ಕೂ ರೂಮ್ ಇದೆ, ಡ್ರೆಸ್ ಚೇಂಜ್ ಮಾಡೋಕ್ಕೆ ರೂಮ್ ಇದೆ. ಆ ಸ್ನಾನಕ್ಕೆಲ್ಲ ವ್ಯವಸ್ಥೆ ಇಲ್ಲ, ತುಂಬ ರಶ್ಶು. ಇರೋ ಬರೋ ಬಸ್ನೆಲ್ಲ ಅಲ್ಲೇ ನಿಲ್ಲಿಸೋದು, ಹಾಗಾಗಿ ತುಂಬ ರಶ್ ಇದೆ ಅಲ್ಲಿ. ಹಾಗಾಗಿ ನೋಡಿ, ನಾನು ತಲೆ ಎಲ್ಲ ರಾತ್ರಿ ಮಲ್ಕೊಂಡು ಏನು ಗಂಟಾಗಿದೆ. ಇವಾಗ ಇದನ್ನ ಮೊದಲೇ ಕೂದಲು ಉದುರುತ್ತಾ, ಇವಾಗ ಇದ್ರಲ್ಲಿ ಬಾಚ್ಕೊಂಡ್ರೆ ಇಷ್ಟು ದಪ್ಪ ಹೋಗುತ್ತೆ. ನಾನು ಈ ಥರ ದಪ್ಪ ದಪ್ಪ ದೂರ ದೂರ ಹಲ್ಲಿರೋದು ಬಾಚಣಿಗೆ ಇಟ್ಕೊಳ್ತೀನಿ. ಈಗ ತಲೆ ಬಾಚ್ಕೊಂಡು ಅವನ್ನೆಲ್ಲ ಒಂದ್ಸರಿ ಮಾತಾಡಿಸ್ತೀನಿ. ಇನ್ನು ಅರ್ಧ ಜನ ಹೋಗ್ಬಿಟ್ಟು ಬರ್ತಾ ಇದ್ದಾರೆ. ಎಲ್ಲ ಬಸ್ಗಳು ತೋರಿಸ್ತೀನಿ ನೋಡಿ, ಎಲ್ಲ ಬಸ್ಗಳ್ನು ಅಲ್ಲೇ ನಿಲ್ಸಿರೋದು. ಒಂದು ಐದಾರು ಬಸ್ ಇಟ್ಟಿದ್ದಾರೆ. ಸ್ವಲ್ಪ ದೂರ ಇದೆ ಅಲ್ಲಿ ನಮಗೆ ವಾಶ್ರೂಮ್ ಇರೋದು, ಎರಡು ವಾಶ್ರೂಮ್ ಇದೆ ನೋಡಿ. ಇದು ಮೇನ್ ರೋಡು. ತಲೆ ಬಾಚ್ಕೊಂಡು ನೀಟಾಗಿ ರೆಡಿ ಆದೆ, ಡ್ರೆಸ್ ಚೇಂಜ್ ಮಾಡ್ಕೊಂಡೆ. ಡ್ರೆಸ್ ತಂದಿದ್ದೆ ನಾಲ್ಕೈದು, ಈ ಡ್ರೆಸ್ ತೋರಿಸಿದ್ದೆ ಪ್ಯಾಕಿಂಗಲ್ಲಿ ಅಲ್ವಾ. ಹ್ಞೂ ನೋಡಿ, ಇವರು ಬಸ್ ಬುಕ್ ಮಾಡಿದ್ದೆಲ್ಲ ಅವ್ರನ್ನ ಕೇಳ್ತೀನಿ ಎಷ್ಟು ಖಾಲಿ ಸಿಗ್ತಾ ಇದೆಯಾ ಏನು ಅಂತ. ಕಿಚ್ಚಿ, ಇವಾಗ ಯಾರಾದರೂ ಬುಕ್ ಮಾಡ್ಕೊಂಡು ಬರಂಗಿದ್ರೆ ಸಿಗ್ತಾ ಇದೆಯಾ ಬಸ್ಗಳು? ಸಿಗ್ತಾ ಇದೆಯಾ?
ಸಿಗ್ತಿದೆ,
ಆರಾಮಾಗಿ ಸಿಗ್ತಾ ಇದೆಯಾ? ಏನು ತೊಂದರೆ ಇಲ್ಲ ಅಂದರೆ ಡೈರೆಕ್ಟಾಗಿದೆಯಾ ಇಲ್ಲ ಡೈರೆಕ್ಟಾಗಿ
ಏನು ತೊಂದರೆ ಇಲ್ಲ. ಡೈರೆಕ್ಟ್ ಆಗು ಇದೆ, ಬಟ್ ಇವು ಅವ್ರ ಹತ್ರ ಕೇಳ್ಕೊಂಡೇ ಬುಕ್ ಮಾಡ್ಬೇಕು.
ಬೆಂಗ್ಳೂ
ಯಾರು ಬಸ್ ಆಪರೇಟರ್ ಯಾರು ಇರ್ತಾರೋ ಅವ್ರ ಹತ್ರ ಕೇಳ್ಕೊಂಡು ಬುಕ್ ಮಾಡಿದ್ರೆ ಮಾತ್ರ ಹೆಂಗೋ ರೀಚ್ ಆಗ್ಬೋದು,
ಹ್ಞೂ ಹೌದಾ, ಏನು ತೊಂದರೆ ಆಗಲ್ಲ.
ಏನು ತೊಂದರೆ ಆಗಲ್ಲ.
ಅದೇ ನಮ್ಮದು ಮಿಸ್ ಆಗಿದ್ದಕ್ಕೆ ನಮಗೆ ಸ್ವಲ್ಪ ತೊಂದರೆ ಆಯಿತು ಹೈದ್ರಾಬಾದ್, ಇಲ್ದಿದ್ರೆ ನಮಗೆ ಏನೂ ತೊಂದರೆ ಆಗ್ತಾ ಇರಲಿಲ್ಲ.
ನಮ್ದು ಪರವಾಗಿಲ್ಲ.
ಸರಿಯಪ್ಪ, thank you ಕಣ. ನೋಡಿ, ನಂದು ಬಸ್ಸಲ್ಲಿರೋ ರೂಮ್ ಈ ಥರ ಇದೆ. ಇಲ್ಲೆರಡು ಸ್ಕ್ರೀನು, ಇಲ್ಲೆರಡು ಸ್ಕ್ರೀನು ನೋಡಿ, ಇಷ್ಟಿದೆ. ಇದು ನನ್ನ ಲಗೇಜು, ಇದು ನನ್ನ ರಗ್ ತೊಗೊಂಡಿರೋದು. ನೀವೆಲ್ಲ ಹೇಳಿದ್ರಿ ರಗ್ ತೊಗೊಳ್ಳಿ ಅಂತ, ಅವರು ಒಂದು ರಗ್ ಇಟ್ಟಿದ್ರು. ನಾನು ಅದು ಬೇಡ ಅಂತ ನನ್ನ ರಗ್ಗೆ ಹೊತ್ಕೊಂಡೆ. ಇಲ್ಲ ಆಲ್ರೆಡಿ ಒಂದು ದಿಂಬು, ಅದು ಜರುಗ್ಸೋಕ್ಕಾಗಲ್ಲ, ದಿಂಬಿದೆ ಈ ಥರ. ಇಲ್ಲೊಂದು ಎರಡು ಸ್ಕ್ರೀನ್ ಹಾಕ್ಕೊಳ್ಬೋದು ನೋಡಿ. ಎಲ್ಲ ಇದು ಹಾಯ್ ಮಾಡ್ತಿದ್ದಾರೆ ನೋಡಿ. ಇವ್ರು ನಮ್ಮೂರ ನಮ್ಮಲ್ಲ, ಬಸ್ಸಲ್ಲಿ ಬಂದಿರೋರು.
ಇಲ್ಲಿ ಬಸ್ಗೆ ಪೆಟ್ರೋಲ್ ಹಾಕ್ಸಕ್ಕೆ ನಿಲ್ಸಿದ್ದಾರೆ. ಅವ್ರು ಪೆಟ್ರೋಲ್ ಹಾಕ್ಕೊಳ್ಳೋಕ್ಕೆ ಕಾಫಿ ಕುಡಿತಾ ಇದ್ದಾರೆ. ಬಸ್ಗೂ ಪೆಟ್ರೋಲ್ ಆಯಿತು, ಇವ್ರಿಗೂ ಪೆಟ್ರೋಲ್ ಆಯಿತು.
ಪರವಾಗಿಲ್ಲ, ಕಾಫಿ ಫಿಲ್ಟರ್ ಕಾಫಿ ಇದೆ.
ನಮ್ಗೆ ಆ ಸ್ಮೆಲ್ಲೇ ಆಗಲ್ಲ, ಅದಕ್ಕೆ ಬರಲೇ ಇಲ್ಲ ನಾನು. ಬಿಸಿಲಿಗೆ ಒಂಚೂರು ಮೈ ಕಾಯಿಸ್ಕೊಳ್ಳೋಣ ಅಂತ ಬಂದೆ. ನೋಡಿ, ಚಳಿಗೂ ಅದಕ್ಕೂ ಚೆನ್ನಾಗಿದೆ ಬಿಸಿಲಿಗೆ. ಎಷ್ಟು ಫಿಲ್ಟರ್ ಕಾಫಿ?
ನಲ್ವತ್ತು.
ನಲ್ವತ್ತು ರೂಪಾಯ. ನಮ್ಮ ಬಸ್ಸಿಗೆ ಪೆಟ್ರೋಲ್ ಹಾಕ್ತಿದ್ದಾರೆ, ಇವರು ಪೆಟ್ರೋಲ್ ಹಾಕ್ಕೊತಾ ಇದ್ದಾರೆ. ಎಷ್ಟು ಗಂಟೆಗೆ ಹೋಗಿ ತಲುಪ್ತೀವಿ ಕಿಸಿ?
ಸದ್ಯಕ್ಕೆ ತೋರಿಸ್ತಿರೋದು ಎಂಟು ಗಂಟೆ.
ಹಾಂ, ರಾತ್ರಿ ಎಂಟು ಗಂಟೆ.
What he's telling ಒಂದಂತಪ್ಪ
ನೋಡಿ, ಕಾಫಿಗೆ ಲೈನ್ ನಿಂತಿದ್ದಾರೆ.
ಇವ್ರು ಲತಾ ಆಂಟಿ.
ಚಪಾತಿ ರೊಟ್ಟಿ ಎಲ್ಲ ತೊಗೊಂಡು ಬಂದಿದ್ದಾರೆ, ಕೊಡ್ತೀನಿ ಅಂದರು. ಸರಿ, ಒಂದೇ ಒಂದು ಜೋಳದ ರೊಟ್ಟಿ ಕೊಡಿ ಅಂತ ಅಂದರೆ ತುಂಬ ಒಂದು ಎರಡು ಮೂರು ಸರಿ ಕೇಳಿದ್ರು. ಸರಿ, ಜೋಳದ ರೊಟ್ಟಿ ಒಂದು ಹಾಕಿಸ್ಕೊಳ್ತಾ ಇದ್ದೀನಿ ನೋಡಿ. ಇನ್ನೂ ನಮಗೆ ಬಸ್ ಅವ್ರು ತಿಂಡಿಗೆ ನಿಲ್ಲಿಸಿಲ್ಲ, ಜೋಳದ ರೊಟ್ಟಿ ಆಸೆ ಆಯಿತು. ನೋಡಿ, ಜೋಳದ ರೊಟ್ಟಿ ಜೋಳದ ರೊಟ್ಟಿ ಏನೋ ಎರಡು ಥರ ಉಪ್ಪಿನಕಾಯಿ ಹಾಕಿ ಕೊಟ್ಟರು. ಜೋಳದ ರೊಟ್ಟಿ ಅಂದಿದ್ದಕ್ಕೆ ಆಯಿತು ಕೊಡಿ ಅಂತ ಅಂದೆ. ಚಪಾತಿನೂ ಇದೆ ಬೇಕಾ ಅಂದರು, ಬೇಡ ಅಂದೆ. ನೋಡಿ, ಅವರೇನೆ ಅನ್ನದಾತ ಸುಖೀ ಭವ. ಏನೋ ಉಪ್ಪಿನಕಾಯಿ ಗಮ್ ಅಂತಿದೆ. ಉಪ್ಪಿನಕಾಯಿ ಎಲ್ಲ ಸೆಟ್ ಆಗಲ್ಲ, ಆದರೆ ತಕ್ಷಣಕ್ಕೆ ಚಪಾತಿನೂ ಕೊಡಲ ಅಂದರು. ಬೇಡ ಬೇಡ, ಒಂದೇ ಒಂದು ಜೋಳದ ರೊಟ್ಟಿ ಕೊಡಿ ಸಾಕು ಅಂತ ಇಸ್ಕೊಂಡು ತಿಂದೆ. ಹೆಂಗೆ ನಾವು ಚೆನ್ನಾಗಿದೆ ಉಪ್ಪಿನಕಾಯಿ. ನಾವು ಉಪ್ಪಿನಕಾಯಿ ತಿನ್ನಲ್ಲ.
ఒక టూ మినిట్స్ అయితే అవుతుంది అంటనా, జస్ట్ పవర్ చెక్ చేస్తారు.
ಒಂದು ರೊಟ್ಟಿನ ಮೂರು ಜನ ಹಂಚ್ಕೊಂಡು ತಿಂದ್ವು.
అంత దూరం నడవడం ఎందుకు, ఆపితే ఎక్కేస్తారుగా.
ಬಸ್ ಇವಾಗ ಹೊರ್ಟ್ ಹೊರಡ್ತು, ಪೆಟ್ರೋಲ್ ಹಾಕಿಸ್ಕೊಂಡು, ಪೆಟ್ರೋಲು ಡೀಸೆಲು. ಈಗ ಮುಂದೆ ನಮಗೆಲ್ಲರೂ ನಿಲ್ಲಿಸ್ತಾರಂತೆ ತಿಂಡಿಗೆ. ಸದ್ಯಕ್ಕೆ ನನಗೆ ಬಿ ಪಿ ಮಾತ್ರೆ ತೊಗೊಳಕ್ಕೆ ತಿಂಡಿ ಆಯಿತು, ಮಾತ್ರೆ ನುಂಗ್ತೀನಿ.
ఏయ్, అక్కడ ఆపితే ఎక్కుతారు కదా.
ನೆಕ್ಸ್ಟು ತಿಂಡಿಗೆ ನಿಲ್ಲಿಸಿದಾಗ ನಿಮ್ಗೆ ಏನೇನು ಬೇಕೋ ತಿಂಡಿ ಕೊಡಿಸ್ತೀನಿ. ಹ್ಞೂ ತಿಂಡಿಗೆ ನಿಲ್ಲಿಸಿದ್ರು, ಏನು ತಿಂಡಿ ಸಿಗುತ್ತೆ ಅಂತ ಗೊತ್ತಿಲ್ಲ.
ಅನಿತಾ, ಅನಿತಾ,
ಕೇಳಿಸ್
ಬ್ಯಾಗ್ ತಗೊಂಡಿದ್ಯಾ?
ತಗೊಂಡಿದ್ದಾರೆ
ಡ್ರೆಸ್ ಚೇಂಜ್ ಮಾಡಕ್ಕ.
ನೋಡಿ. M H A K S food and shop.
ಏನು ಸಿಗುತ್ತೆ ಅದು ತಿನ್ನೋದು. ಪನ್ನೀರ್ ಪರೋಟ ಬೇಕು, ನೋಡೋಣ. ಪನ್ನೀರ್ ಪರೋಟ ಸಿಕ್ಕಿದ್ರೆ ಅದನ್ನೇ ತಿನ್ನೋಣ ಅಂದ್ಕೊಂಡಿದ್ದೀನಿ. ಮುಂದೆ ನೋಡಿ ರೋಸ್ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇಲ್ಲೂ ನೋಡಿ, ಇದು ಪನ್ನೀರ್ ರೋಸು, ಗಮ್ಮಂತಿರುತ್ತೆ ಪನ್ನೀರ್ ರೋಸ್ ಇದು. ಅಲ್ಲೂ ಇದೆ, ಡಬಲ್ ಕಲರ್ ಇದೆ, ಇದು ಡಬಲ್ ಕಲರ್ ಇದೆ. ಇಲ್ಲಿ ಊಟ ನಾನು ಹೇಳಿದ್ನಲ್ಲ ತಿಂಡಿಗೆ ನಿಲ್ಸಿದ್ರು ಅಂತ ಹೇಳಿದ್ನಲ್ಲ, ಅಲ್ಲಿ ಅವ್ರು ಬಂದು ಮಾತಾಡ್ಸಿದ್ರು. ಅವರು ಪ್ರಯಾಗ್ರಾಜಿಂದ ವಾಪಸ್ ಬರ್ತಾ ಇರೋದು, ನಾವು ಪ್ರಯಾಗ್ರಾಜಿಂದ ಹೋಗ್ತಾ ಇರೋದು, ಪ್ರಯಾಗ್ರಾಜ್ಗೆ ಹೋಗ್ತಾ ಇರೋದು. ಅವರು ನನ್ನ ಮುಖ ತೋರಿಸ್ಬೇಡಿ ಅಂತೇಳ್ಬಿಟ್ಟು ಅವರಾಗ ಅವ್ರು ಬಂದು ಮಾತಾಡ್ಸಿದ್ರು. ಎಷ್ಟು ಖುಷಿ ಆಯಿತು ನನಗೆ.
ಈ ಖಾಲಿ ಬಾಟ್ಲಿ ಇರುತ್ತಲ್ಲ, ಬಾಟ್ಲು ಒಳಗಡೆ ಮುಚ್ಚಳ ಹಾಕ್ಬಿಡಿ.
ಅವ್ರಿಗೆ ಮಾತು ಕೊಟ್ಟಿದ್ದೆ ನಾನು, ಹಾಗಾಗಿ ಮುಖ ತೋರಿಸ್ತಾ ಇಲ್ಲ.
ಯಾಕೆ ಗೊತ್ತಾ? ಹೀಗೆ ನೋಡಿ, ಹೀಗೆ ಒಳಗಾಕಿ, ಇಲ್ಲ ಅಂದರೆ ಅದು ರಿಯೂಸ್ ಅಂತ ರಿಯೂಸ್ ಮಾಡ್ಕೊಳ್ತಾರೆ. ಹ್ಞೂ ನೋಡಿ, ಈ ಥರ ಹಾಕ್ಬಿಡಿ. ಈ ಥರ ಹಾಕ್ಬಿಟ್ಟು ಹೀಗೆಲ್ಲ ಮಾಡಾಕಿದ್ರೆ ತಿರ್ಗಾ ಇದು ಮಾಡಲ್ಲ. ಇಲ್ದಿರ ಅವ್ರು ಏನು ಮಾಡ್ತಾರೆ, ಯೂಸ್ ಮಾಡ್ಕೊಳ್ತಾರೆ. ಹಾಗಾಗಿ ಮುಚ್ಚಳನ ಅದ್ರ ಒಳಗಡೆ ಹಾಕ್ಬಿಟ್ಟು ಈ ಥರ ಪ್ರೆಸ್ ಮಾಡಿ ಹಾಕ್ಬಿಟ್ರೆ ಒಳ್ಳೆಯದು ಅಂತ ನನ್ನ ಭಾವನೆ. ಯಾರಿಗೆ ಸರಿ ತಪ್ಪು ನನಗೆ ಕಮೆಂಟಲ್ಲಿ ಹೇಳಿ. ಹಾಂ ನೋಡಿ, ನಾನು ಅಲ್ಲಿ ಜೋಳದ ರೊಟ್ಟಿ ತಿಂದಿದ್ನಲ್ಲ ಒಂಚೂರು, ಅದಕ್ಕೇನು ತಿನ್ನಲಿಲ್ಲ. ಒಂದು ಮೊನೆಕೋ ಬಿಸ್ಕೆಟ್ ತೊಗೊಂಡೆ, ಕಟ್ಟ ಮಿಠ ತೊಗೊಂಡೆ. ಹಲ್ದಿರಾಮ್ಸ್ದು ಕಟ್ಟ ಮಿಠ ನಂಗೆ ಇಷ್ಟ ಸಿಕ್ತು. ಆಮೇಲೆ ಒಂದು ಕೋಕೋನಟ್ ಅಂತೆ ಬಾಟ್ಲಲ್ಲಿರೋದು, ಇಷ್ಟು ತೊಗೊಂಡೆ. ನೂರಿಪ್ಪತ್ತು ರೂಪಾಯಿ ಆಯಿತು. ಐವತ್ತು ಐವತ್ತು ಮೊನೆಕೋ ಬಿಸ್ಕೆಟ್ ಇಪ್ಪತ್ತು. ಮತ್ತು ನನಗೆ ಅಲ್ಲಿ ಯೂಟ್ಯೂಬರ್ ಒಬ್ಬರು ಸಿಕ್ಕಿದ್ರು, ಅವರು ಪ್ರಯಾಗ್ರಾಜಿಂದ ಬರ್ತಾ ಇರೋದಂತೆ, ನಾವು ಹೋಗ್ತಾ ಇರೋದು. ಅವರೇ ಬಂದು ಮಾತಾಡ್ಸಿದ್ರು. ಒಂದು ಸಣ್ಣದು ವೀಡಿಯೋ ಮಾಡ್ಕೊಳ್ಳೋಣ ಅಂದೆ, ಅವರು ಇಲ್ಲ ನಮ್ಮ ಮನೇಲಿ ಒಪ್ಪಲ್ಲ ಬೇಡ ಅಂತ ಹೇಳಿದ್ರು. ಹಾಗಾಗಿ ಮಾಡಲಿಲ್ಲ. ಮಧ್ಯಾಹ್ನ ಎರಡೂವರೆಗೆ ಊಟಕ್ಕೆ ನಿಲ್ಲಿಸಿದ್ರು. ರಾಜು ಧಾಬಾ. ಬಿಸಿಲಂದರೆ ಬಿಸಿಲಪ್ಪ. ನಮ್ಮದು ಎ ಸಿ ಬಸ್ಸು ಕೂತಿದ್ರೆ ನೋಡಿ ಹೈವೇ ರೋಡ್ ಹೇಗಿದೆ. ನಮ್ಮ ಕಡೆಯವರೆಲ್ಲ ಒಬ್ರೊಬ್ಬರೇ ಬರ್ತಾರೆ ನೋಡಿ. ಇವಾಗ ಆಶಾ ಬರ್ತಾ ಇದ್ದಾರೆ. ಚುರು ಚುರು ಅಂತಿದೆ ಬಿಸಿಲು. ಎ ಸಿ ಬಸ್ಸಲ್ಲಿ ಆರಾಮ್ ಅನ್ಸುತ್ತೆ. ಅಲ್ಲಿ ಏನೇನೋ ಇದೆ, ನೋಡೋಣ, ಹಾಗೆ ಬನ್ನಿ ತೋರಿಸ್ತೀನಿ.
ಅಯೋಧ್ಯೆಗೆಲ್ಲ ಹೋಗ್ಬೇಕಾದ್ರೆ ಇದೇ ರೋಡಲ್ವಾ, ಅದಕ್ಕೆ ಅಯೋಧ್ಯೆದ್ದು ನಮ್ಮ ಬಾವುಟ, ಆಮೇಲೆ ಅದೇ ಆ ಬಟ್ಟೆಗಳು, ಬ್ಯಾಗ್ಸು ಅದೆಲ್ಲ ನೋಡಿ. ನೋಡಿ ಇಲ್ಲೆಲ್ಲ ಕೂತ್ಕೊಂಡು. ಆ ಏನು ಹೇಳಿ? ಇಲ್ಲ ಪುಟ್ಟದಿಲ್ಲ, ದೊಡ್ಡದಿದೆ. ಹೋಗಿ ಅರ್ಧ ಗಂಟೆ ಕೂತ್ಕೊಂಡ್ವು. ಅವ್ರು ಇವಾಗ ಸಾಮಾನು ತಂದು ಮಾಡಬೇಕಂತೆ, ನಮ್ಮ ಬಸ್ಸಿಗೆ ಲೇಟ್ ಆಗುತ್ತೆ, ಬೇರೆ ಕಡೆ ನಿಲ್ಲಿಸ್ತೀವಿ ಅಂತ ಹೇಳಿದ್ರು. ಯಾಕಂದ್ರೆ ಇವಾಗ ಇನ್ನೂ ಅವರು ಚಪಾತಿ ಹಿಟ್ಟು ರೋಟಿಗೆಲ್ಲ ಈಗ ಕಲಿಸ್ತಾ ಇದ್ದಾರೆ.
ಚೆನ್ನ ಇದು. ಆಮೇಲೆ ಕೇಸರಿ ಬಾತು ಫಿಲ್ಟರ್ ಮಾಡಿದ್ದು, ಖೀರು, ಬಾಸುಂದಿ, ಚಾವಲ್ ಮತ್ತು ಇದು ಏನದು ದಾ ಅದು, ಆಮೇಲೆ ಪನ್ನೀರ್ದೇನೋ ಐಟಮ್ಮು ಲೈನಾಗಿ ಹಾಕಿ ತೀರ್ಥಯಾತ್ರೆಗೆ ಹೋಗೋರಿಗೆ ಬರೋರಿಗೆ ಎಲ್ಲರಿಗೂ
ಹ್ಞೂ ನೋಡಿ ಇಲ್ಲಿ ತೀರ್ಥಯಾತ್ರೆಗೆ ಇವಾಗ ಪ್ರಯಾಗ್ರಾಜ್ಗೆ ಹೋಗ್ತಾ ಇದೀವಲ್ಲ, ಇನ್ನೇನು ಹತ್ರ ಬಂತು ಪ್ರಯಾಗ್ರಾಜ್ ಅಂತ ಹೇಳಿ ಇಲ್ಲಿ ಪಲಾವ್ನ ಬರೋ ಭಕ್ತಾದಿಗಳಿಗೆ, ಯಾತ್ರಿಗಳಿಗೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ.
ಈ ಥರ ಅರೇಂಜ್ ಮಾಡಿ ಯಾತ್ರಿಕರಿಗೆ ಕೊಡ್ತಾ ಇದ್ದಾರೆ.
ಅದಕ್ಕೆ ಇವಾಗ ನಮಗೆ ಅಲ್ಲಿ ಊಟಕ್ಕೆ ನಿಲ್ಸಿದ್ರು, ಅಲ್ಲಿ ತೋರ್ಸಿದ್ನಲ್ಲ, ಏನು ಅಲ್ಲಿ ಹೋಟ್ಲಲ್ಲಿ ರೆಡಿ ಇರಲಿಲ್ಲ.
ಎಲ್ಲ ಎಣಿಕೆ ಜನ.
ಹ್ಞೂ ಅದಕ್ಕೆ ಇಲ್ಲೇ ಎಲ್ಲ ಕಡೆ ನಿಲ್ಲಿಸ್ಬಿಟ್ಟು ನೋಡಿ.
हिंदू राष्ट्र कुंभ, हिंदू एकता के इस महाकुंभ में स्वागत वंदन अभिनंदन है। और आने वाले सभी श्रद्धालुओं को यहाँ पर निःशुल्क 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 प्रसाद की व्यवस्था की गई है। आइए प्रसाद वाले भैया, आइए और प्रसाद पाइए। सभी प्रदेशों से आए हुए श्रद्धालु भक्तों का स्वागत वंदन अभिनंदन करते हैं पनागर विधायक श्री सुशील तिवारी।
ಜೈ ಶ್ರೀರಾಮ್. ನೋಡಿ ತಗೊಂಡು ಬಂದೆ, ಒಂದು ನಾನು ತಿಂತೀನಿ, ಒಂದು ಅವ್ರು ಯಾರಿಗಾದ್ರೂ ಕೊಡ್ತೀನಿ. ತುಂಬ ಜನ ಬಂದು ತಗೊಳ್ತಾ ಇದ್ರು. ನಮಗಿಲ್ಲಿ ಪ್ರಸಾದ ಸಿಗಬೇಕು ಅಂತಾನೆ ಅಲ್ಲಿ ಊಟ ಮಿಸ್ ಆಯಿತು ಅನಿಸುತ್ತೆ ಅಲ್ವಾ? ಅಲ್ಲಿ ಊಟ ಇರಲಿಲ್ಲ, ಅದಕ್ಕೆ ಇಲ್ಲಿ ಮಿಸ್ ಆಗಿ ಅಲ್ಲಿ ಮಿಸ್ ಆಗಿದ್ದು ನಮಗೆ.
ಹೋಗಿದ್ದಾರೆ ನೋಡಿ. ಇಲ್ಲಿ ಪ್ರಸಾದ ತಿಂದ್ವು. ಇಲ್ಲಿ ಏನೂ ಇಲ್ಲ, ಹೆಣ್ಮಕ್ಳು ಹೊರ್ಗಡೆ ಹೋಗ್ಬೇಕಾಗತ್ತೆ ಟಾಯ್ಲೆಟ್ಗೆಲ್ಲ ಅಂತ ಹೇಳಿ ಪಾಪ ಏನೋ ಒಂದು ಗೋಡನ್ ಥರ ಕಟ್ತಾ ಇರೋರು ಕಟ್ಬಿಟ್ಟು ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಮಹಿಳೆಯವ್ರಿಗೆ ಮಾತ್ರ ಅಂತ ಹೇಳಿ. ಅದಕ್ಕೋಸ್ಕರ ನೋಡಿ ಇಲ್ಲಿ ಇದು ಏನೋ ಗದ್ದೆ ಭತ್ತ ಈ ಕಡೆ ಎಲ್ಲ ಹೋಗಿದ್ದಾರೆ ಅವರು. ಅಕ್ಕಿದ್ದೆ ಅನಿಸುತ್ತೆ, ಅಕ್ಕಿದ್ದು ಗದ್ದೆ ನೋಡಿ, ಅಕ್ಕಿ ಬೆಳೆದಿದ್ದಾರೆ ನೋಡಿ. ನಮ್ಮ ಬಸ್ಸಲ್ಲಿ ನಿಂತಿದೆ, ಪ್ರಸಾದ ಅಲ್ಲಿ ಕೊಡ್ತಿದ್ದಾರೆ. ಇಲ್ಲಿ ಈಗ ಬೋರ್ಡ್ ಹಾಕಿದ್ದಾರೆ, ಪಾಪ ಹೆಣ್ಮಕ್ಳು ಹೊರ್ಗಡೆ ಹೋಗಿ ಟಾಯ್ಲೆಟ್ ಮಾಡೋದು ಬೇಡ ಅಂತೇಳಿ. ಪಾಪ ಯಾರೋ ಪುಣ್ಯವಂತರು, ಒಳ್ಳೇದು ಮಾಡಲಿ ದೇವ್ರವ್ರಿಗೆ. ನಾವಿಲ್ಲಿ ಹೋಗ್ಬಿಟ್ಟು ಮುಗಿಸ್ಕೊಂಡು ಬಂದ್ವು. ಇದು ಸಬ್ಬಕ್ಕಿ ಥರ ಕಾಣಿಸ್ತಾ ಇದೆ, ಸಬ್ಬಕ್ಕಿನೇ ಇರಬೇಕಲ್ವ? ಸಬ್ಬಕ್ಕಿನೂ ಸಾಸಿವೆ ಗಿಡ ಮಧ್ಯೆ ಒಂದೊಂದು ಯೆಲ್ಲೋ ಕಲರ್ ಸಬ್ಬಕ್ಕಿ, ಯೆಲ್ಲೋ ಕಲರ್ದು ಸಾಸಿವೆ ಮಧ್ಯೆ ಸಬ್ಬಕ್ಕಿ ಇರಬೇಕು. ಗೊತ್ತಿಲ್ಲ, ಗೊತ್ತಾದರೆ ಹೇಳಿ ನನಗೆ. ಬಸ್ಸು ಹೊರಟ್ಬಿಡ್ತು, ಬಸ್ಸು ಆರ್ನ್ ಮಾಡ್ತಾನೇ ಇದ್ದಾರೆ, ಹೊರಟ್ವು. ಬಸ್ ಕೆಟ್ಟೋಗಿದೆ, ಅದೇನೋ ಪ್ರಯಾಗ್ರಾಜದ್ದು ಏನಾಗಿದೆ ಏನು ಅಂತ ಗೊತ್ತಿಲ್ಲ. ರಾತ್ರಿ ಎರಡು ಸರಿ ಬಸ್ ಕೆಟ್ಟೋಗಿತ್ತು, ರಿಪೇರಿ ಮಾಡಿದ್ರು. ಈಗ ನಾವು ಪ್ರಸಾದ ತಿಂದು ಕರ್ಗೆ ಹೋಯ್ತು. ಐದು ಗಂಟೆಗೆ ಪ್ರಸಾದಾಗೆ ನಿಲ್ಲಿಸಿದ್ರು, ಇವಾಗ ಆರು ಗಂಟೆ, ಒನ್ ಅವರು. ಏನು ಬಸ್ ಕೆಟ್ಟೋಗಿದೆಯೋ ಏನು ಕತೆನೋ ಗೊತ್ತಿಲ್ಲ. ಈ ಡಕೋಟಾ ಎಕ್ಸ್ಪ್ರೆಸ್ಸು ಇದೆಯಲ್ಲ ಬಸ್ಸು, ಹಂಗೆ ಹಂಗಾಗೋಗಿದೆ ನಮ್ಮ ಕತೆ. ರಾತ್ರಿ ಎರಡು ಸರಿ ಪಂಚರು. ಹಾಂ, ಇಷ್ಟೊತ್ತಿಗೆ ನಾವು ಪ್ರಯಾಗ್ರಾಜ್ ಇಷ್ಟೊತ್ತಿಗೆ ಪ್ರಯಾಗ್ರಾಜ್ ಮುಟ್ಬೇಕಿತ್ತೇನೋ ಅಲ್ವಾ ನಾವು? ಎಂಟೂವರೆ ಒಂಬತ್ತ ಎಂಟೂವರೆ ಒಂಬತ್ತು ಗಂಟೆಗೆ ಮುಟ್ಬೇಕಿತ್ತಂತೆ. ಇನ್ನೂ ಆರು ಗಂಟೆಗೆ. ಇದು ಯಾವುದು ಜಬಲ್ಪುರ? ಹಾಂ, ಜಬಲ್ಪುರಲ್ಲಿ ಇದ್ದೀವಂತೆ ನಾವಿನ್ನೂ. ನೋಡಿ, ನಾನು ಆವಾಗಲೇ ತೋರಿಸ್ದೆ ಅಲ್ಲ ನಾವು ವಾಶ್ರೂಮ್ಗೆ ಓಟ್ ಬಂದ್ವು ಅಂತ. ಏನಾಗಿದೆ ಏನು ಅಂತ ಗೊತ್ತಿಲ್ಲ. ರಾತ್ರಿಯಿಂದ ಇದೇ ಕತೆ. ಅದು ನಂದು ಕರೆಕ್ಟಾಗಿ ಇಲ್ಲಿ ಇಲ್ಲಿ ಮಲಗ್ತೀನಿ ನಾನು. ಆ ಸೊ ಇದ್ರ ಮೇಲೆ ಬರುತ್ತಾ ಎತ್ತಾಕಿ ಎತ್ತಾಕಿ. ಕಾಫಿ ತಂದಿದ್ದಾರೆ ನೋಡಿ, ಕಾಫಿ ತಂದು ಟೀ ಏನೋ ತಂದಿದ್ದಾರೆ. ಕಾಫಿ ಟೀ ಕುಡಿಯೋರು ಕುಡಿತಾ ಇದ್ದಾರೆ ನೋಡಿ. ಬಾ ಅಂದರೆ ಪ್ರಯಾಗ್ರಾಜದ್ದು ಕತೆ ದೊಡ್ಡ ಕತೆ ಆಗೋಗಿದೆ ನಮಗೆ. ಪ್ರಯಾಗ್ರಾಜ್ ಕತೆ ದೊಡ್ಡ ಕತೆ ಆಗೋಗಿದೆ. ರಾತ್ರಿಯಿಂದ ಬಸ್ ಎರಡು ಮೂರು ಸರಿ ನಿದ್ದೆನೇ ಇಲ್ಲ.
Yeah, I know.
ನಾನು ಕೆಳಗಡೆ ಇದ್ದೀನಿ, ಇವ್ರು ಮೇಲಿದ್ದಾರೆ. ತುಂಬ ಎತ್ತಾಕತ್ತೆ ಬಸ್ ಅಲ್ವಾ, ತುಂಬ ಬೆನ್ನೋವು ಸೊಂಟ ನೋವು ಬಂದ್ಬಿಟ್ಟಿದೆ.
ಹೌದೌದು, ಎತ್ತಾಕತ್ತೆ, ಹೌದು.
ಇವ್ರ ಮೇಲಿದ್ದಾರೆ, ನಾನು ಕಾವಲು ಕಾಯ್ಕೊಂಡು, ನಾನು ಇವ್ರ ಕಾವಲು ಕಾಯ್ಕೊಂಡು ಕೆಳಗಿದ್ದೀನಿ. ಪ್ರಸಾದದ್ದು ಇನ್ನೊಂದ್ಸರಿ ವಿಡಿಯೋ ಮಾಡ್ಕೊಂಡು ಬರೋಣ, ಆವಾಗಲೇ ಅರ್ಜೆಂಟ್ ಅಲ್ಲಿ ಹೈವೇ. ನಮಗೆ ಅದೇನು ಪ್ರಯಾಗ್ರಾಜದ್ದು ಏನೋ ಈ ತಪ್ಪಾಗಿದೆಯೋ ಗೊತ್ತಿಲ್ಲ ಅಪ್ಪ. ನೋಡಿ, ಇವ್ರು ಪ್ರಸಾದ ಮಾಡಿಸ್ತಾ ಇರೋದು ಶ್ರೀ ಏನು ಗೊತ್ತಿಲ್ಲ, ಅಷ್ಟು ಓದಕ್ ಬರಲ್ಲ.
ಇವಾಗ ಬೇರೆ ಪ್ರಸಾದ ಕೊಡ್ತಾ ಇದ್ದಾರೇನೋ. ಬಸ್ ಕೆಟ್ಟೋಗಿದೆ, ಪ್ರಸಾದ ಇಸ್ಕೊಂಡ್ರೆ ದಯವಿಟ್ಟು ವೇಸ್ಟ್ ಮಾಡಬೇಡಿ. ಸೂರ್ಯ ಮುಳುಗ್ತಾ ಇದ್ದಾನೆ.
प्रसाद उतना ही ले जितना आपको ग्रहण करना हो, प्रसाद आप रखें। सभी भक्तों से विनम्र निवेदन है कि प्रसाद उतना ही लें जितना आपको भोजन की आवश्यकता हो, न प्रसाद ना लें और ना ही फेंकें।
ಆವಾಗಲೇ ತುಂಬ ರಶ್ ಇತ್ತು. ಏನು ಪ್ರಸಾದ ಇವಾಗ ಬೇರೆ
भोजन करने के बाद आप सभी को डस्टबिन में आपका दोना पत्तल डस्टबिन में डालें, कचरे की आजू बाजू ना फैलाएं।
ನೋಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ನೋಡಿ
बागेश्वर धाम की कृपा और नर्मदा मैया की कृपा से निःशुल्क स्वल्पाहार की व्यवस्था निरंतर ही जारी है और यह निःशुल्क स्वल्पाहार की व्यवस्था हमारे क्षेत्र के लोकप्रिय विधायक आदरणीय सुशील इंदु तिवारी जी द्वारा निरंतर ही यह सेवा लगातार जारी है।
ನೋಡಿ, ಹೈವೇಲಿ ಹೋಗೋರ್ನೆಲ್ಲ ಕರೆದು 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 ಕೊಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ.
और पन्हाड़ा के सभी ज्येष्ठ और श्रेष्ठ कार्यकर्ता बंधुओं से विनम्र निवेदन है कि हमारी सेवा में निस्वार्थ सेवा भावना से कुंभ जा रहे यात्रियों का, कुंभ से लौट रहे यात्रियों से निवेदन है कि थोड़ा सा हाईवे
ನೋಡಿ, ಬಸ್ಸು ರಿಪೇರಿ ಆಗೋವರೆಗೂ ಇನ್ನೊಂದ್ಸರಿ ತಿನ್ಬಿಡೋಣ, ಯಾಕಂದ್ರೆ ಆರು ಗಂಟೆ ಆಯಿತು. ಇನ್ನು ಆಮೇಲೆ ನಾನು ಊಟ ಮಾಡಲ್ಲ ರಾತ್ರಿ. ಅದಕ್ಕೆ ಇನ್ನೊಂದ್ಸರಿ ಪ್ರಸಾದ ತೊಗೊಂಡು ತಿಂತಾ ಇದ್ದೀನಿ. ಒಂದು ತೊಗೊಂಡು ಬಂದೆ, ತಿಂತೀನಿ. ಈ ಥರ ಎಲ್ಲರೂ ಮಾಡಿದ್ರೆ ಎಲ್ರಿಗೂ ಒಳ್ಳೇದಾಗತ್ತೆ. ತೀರ್ಥಯಾತ್ರೆಗೆ ಹೋಗೋರಿಗೆ ಮಧ್ಯದಲ್ಲಿ ಹೋಟ್ಲಿರಲ್ಲ, ಹೈವೇ ರೋಡು ತುಂಬ ಪ್ರಾಬ್ಲಮ್ ಇದೆ ಇಲ್ಲಿ. ಈ ಥರ ಕೊಟ್ಟರೆ ನೋಡಿ ಎಷ್ಟು ಚೆನ್ನಾಗಿರುತ್ತಲ್ವ. ನೋಡಿ ನಮ್ಮ ಬಸ್ಸಿನ ವ್ಯವಸ್ಥೆ, ಅವ್ಯವಸ್ಥೆ, ವ್ಯವಸ್ಥೆ ಅಲ್ಲ ಅವ್ಯವಸ್ಥೆ. ಸೂರ್ಯ ಮುಳುಗಕ್ಕೆ ಬಂದ, ಎರಡು ಸರಿ ನಂದು ಇನ್ನೇನು ಊಟನೂ ಆಗೋಯ್ತು. ಹ್ಞೂ ಒಳ್ಳೆ ಕತೆ ಅಂದರೆ ಕತೆ ಆಗೋಗಿದೆ. ದಯವಿಟ್ಟು ನೋಡಿ, ಈ ಬಸ್ಸು ನಾನು ತೋರಿಸ್ತಾ ಇದ್ದೀನಿ, ಇದನ್ನು ಯಾರೂ ಬುಕ್ ಮಾಡಬೇಡಿ. ತುಂಬ ರಾತ್ರಿಯಿಂದ ತೊಂದರೆ ಮಾಡ್ತಾ ಇದೆ. ಈ ಥರ ಕೆಟ್ಟೋಗಿರೋ ಬಸ್ನ ಇಷ್ಟು ದೂರ ಯಾಕೆ ಕಳಿಸ್ಬೇಕು? ಹೈದ್ರಾಬಾದಿಂದ ಪ್ರಯಾಗ್ರಾಜ್ಗೆ ಬಸ್ ರಿಪೇರಿ ಇದೆ ಅಂದಮೇಲೆ ದುಡ್ಡುಗೋಸ್ಕರ ಆಸೆ ಬಿದ್ದು ನಮಗೆಲ್ಲ ಇದು ಮಾಡಬಾರ್ದಲ್ಲ. ದುಡ್ಡುಗೋಸ್ಕರ ಆಸೆ ಬಿದ್ದು ಜನರಿಗೆಲ್ಲ ತೊಂದರೆ ಕೊಡಬಾರ್ದಲ್ವ. ನೋಡಿ, ಆಗಲೇ ಚಳಿ ಶುರು ಆಯಿತು, ಎಲ್ಲರೂ ಕಾಯ್ತಾ ನಿಂತಿದ್ದೀವಿ. ಪಾಪ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಬಂದಿರೋರೆಲ್ಲ ಇದ್ದಾರೆ ಬಸ್ಸಲ್ಲಿ. ಐದಾರು ವರ್ಷದ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿರೋರಿದ್ದಾರೆ. ಎಷ್ಟು ತೊಂದರೆ ಆಗುತ್ತೆ ಅಲ್ವಾ? ತುಂಬ ಬೇಜಾರಾಗ್ತಿದೆ. ತುಂಬ ಅಂದರೆ ತುಂಬ. ಪ್ರಯಾಗ್ರಾಜದ್ದು ತುಂಬ ಯಾಕೋ ಏನಂತ ಗೊತ್ತಿಲ್ಲ. ಇವರೇ ಡ್ರೈವರು, ಏನು ಕೇಳಿದ್ರು ಮಾತಾಡಲ್ಲ. ಓನರ್ ಹತ್ರ ನಂಬರ್ ಕೊಡ್ತೀನಿ, ಓನರ್ಗೆ ಮಾತಾಡಿ ಅಂತಾರೆ. ಪಾಪ ಅವ್ರೇನು ಮಾಡ್ತಾರೆ ಡ್ರೈವರು? ಆ ಬಸ್ ಇಟ್ಕೊಂಡಿರೋರು ತಾನೇ ಯೋಚನೆ ಮಾಡಬೇಕು. ನಾನು ದುಡ್ಡಾಸೆಗೋಸ್ಕರ ಅಷ್ಟು ರಿಪೇರಿ ಎಲ್ಲ ಮಾಡಿ ಕಳಿಸ್ಬೇಕು. ಏನು ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಇದೆಯಾ? ಇವಾಗ ನಾವು ಅದೆಲ್ಲೋ ಜಬಲ್ಪುರ ಜಬಲ್ಪುರ ಎಲ್ಲೋ ಇದ್ದೀವಂತೆ. ಇಲ್ಲಿಂದ ಇನ್ನೂ ನಾಲ್ಕು ಅವರ್ ಐದು ಅವರ್ ಜರ್ನಿ.
ಮುಂದೆ ನಮ್ಮ ಜೀವನದಲ್ಲಿ ಒಂದೊಂದ್ಸರಿ ದೇವರಿಲ್ಲ ಅಂತ ಅಂದ್ಕೊಳ್ತೀವಿ. ಕಷ್ಟ ಬಂದಾಗ ಅಯ್ಯೋ ದೇವರಿಲ್ಲಪ್ಪ ಹೋಗು ಅಂತ ಅಂದ್ಕೊಳ್ತೀವಿ. ಆದರೆ ಇಂಥ ಘಟನೆ ಎಲ್ಲ ನಡೆದಾಗ ದೇವರಿದ್ದಾನೆ ಅಂತ ಅನಿಸುತ್ತೆ. ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಮಿರಾಕಲ್ಲು, ಅದ್ಭುತ ಆಗೋಯ್ತು. ಅದೇನು ಅಂತ ನಾನು ಮುಂದಿನ ವ್ಲಾಗಲ್ಲಿ ತಿಳ್ ತಿಳಿಸ್ತೀನಿ. ನಮಗೆ ಒಂಥರ ಬೇಜಾರಾಗೋಯ್ತು, ಏನಪ್ಪ ಹಿಂಗೆ ಆಗೋಯ್ತು ಅಂತ. ಪಾಪ ಬಸ್ಸಲ್ಲೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿರೋರೆಲ್ಲ ಇದ್ದಾರೆ, ಏನು ಮಾಡಿಕೊಂಡ್ರು ಅವ್ರ ಪರಿಸ್ಥಿತಿ ಗೊತ್ತಿಲ್ಲ. ನಮ್ಮದು ಇದರಲ್ಲಿ ಇವಾಗ ಪ್ರಯಾಗ್ರಾಜ್ಗೆ ಹೋಗೋದ್ರಲ್ಲಿ ಮಿರಾಕಲ್ಲು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.